ಖ್ಯಾತ ಹಿಂದೂಸ್ತಾನಿ ಸಂಗೀತ ಗಾಯಕಿ ಗಂಗೂಬಾಯಿ ಹಾನಗಲ್ ಅವರು ಹುಟ್ಟಿ ಬೆಳೆದ ಧಾರವಾಡದೊಳಗಿರೋ ಈ ಮನೆಗೆ ಸರ್ಕಾರ ಇಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿತ್ತು. ಈಗ ಅದರ ಪರಿಸ್ಥಿತಿ ನೋಡ್ರಿ ಹೆಂಗಾಗೈತಿ. ಜಗತ್ತಿನಾದ್ಯಂತ ತನ್ನ ಧ್ವನಿಯ ಮೂಲಕ ಎಲ್ಲರನ್ನ ಮಂತ್ರಮುಗ್ಧಗೊಳಿಸಿದ್ದ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತೀ ಕಂಠ, ಸ್ವರ ಶಿರೋಮಣಿ, ಸಂಗೀತ ಕಲಾರತ್ನ ಗಂಗೂಬಾಯಿ ಹಾನಗಲ್ ಅವರ ಮನೆಯ ಸ್ಥಿತಿ ನೋಡಿದ್ರೆ ಕಣ್ಣಲ್ಲಿ ನೀರು, ಎದೆಯೊಳಗಿನ ಸಿಟ್ಟು ಉಕ್ಕಿ ಬರುತ್ತೆ. ಎರಡ್ ಸಾವಿರದ ಏಳರಲ್ಲಿ ಕರ್ನಾಟಕ ಸರ್ಕಾರ ಗಂಗೂಬಾಯಿ ಅವರು ಹುಟ್ಟಿ ಬೆಳೆದ ಮನೆಯನ್ನ ವಸ್ತು ಸಂಗ್ರಹಾಲಯವನ್ನಾಗಿ ಮಾಡಲು ನಿರ್ಧರಿಸಿ ಮನೆಯ ಜೀರ್ಣೋದ್ಧಾರ ಹಾಗೂ ವಸ್ತು ಸಂಗ್ರಹಾಲಯಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ನೀಡಿತ್ತು. ಅದರ ಉದ್ಘಾಟನೆ ಆಗಿನ ಮುಖ್ಯಮಂತ್ರಿಗಳಾಗಿದ್ದ ಬಿ ಎಸ್ ಯಡಿಯೂರಪ್ಪನವರಿಂದ ಮಾಡಲಾಗಿತ್ತು. ಇದೇನಾ ಮನೆಯ ಜೀರ್ಣೋದ್ಧಾರ? ಇದೇನಾ ವಸ್ತು ಸಂಗ್ರಹಾಲಯ? ಎಲ್ಲಿ ಹೋದುವ ಆ ಇಪ್ಪತ್ತೈದು ಲಕ್ಷ ರೂಪಾಯಿಗಳು? ಇದೇನಾ ಸಾಧಕರಿಗೆ ಕೊಡುವ ಗೌರವ? ಹಗಲಲ್ಲೂ ಈ ಮನೆಯ ಒಳಗಡೆ ಹೋಗಲು ಭಯವಾಗುತ್ತೆ. ಮನೆಯ ಮುಕ್ಕಾಲು ಭಾಗ ಸಂಪೂರ್ಣವಾಗಿ ನೆಲಸಮವಾಗಿದೆ. ಅಳಿದುಳಿದ ಗೋಡೆಗಳಲ್ಲೇ ಗಿಡಮರಗಳು ಎದ್ದು ನಿಂತಿವೆ. ಕ್ರಿಮಿಕೀಟಗಳ ವಾಸಸ್ಥಾನವಾಗಿದೆ ಈ ಮನೆ. ಸಮಾಜ ಮತ್ತು ಸರ್ಕಾರ ಈ ಮನೆಯ ಬಗ್ಗೆ ಅತೀವ ನಿರ್ಲಕ್ಷ್ಯ ವಹಿಸಿದೆ. ಮಾರ್ಚ್ ಐದು ಸಾವಿರದ ಒಂಬೈನೂರ ಹದಿಮೂರರಂದು ಚಿಕ್ಕರಾವ್ ನಾಡಗೇರ್ ಹಾಗೂ ಅಂಬಾಬಾಯಿ ಅವರ ಮಗಳಾಗಿ ಜನಿಸಿದ ಗಂಗೂಬಾಯಿ ಅವರು ಆಲೂರು ವೆಂಕಟರಾಯರು ಸ್ಥಾಪಿಸಿದ ರಾಷ್ಟ್ರೀಯ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದರು. ಆ ಸಮಯಕ್ಕೆ ಅವರ ಗುರುಗಳಾಗಿದ್ದ ದರಾ ಬೇಂದ್ರೆ ಅವರು ಅವರ ಹಾಡುಗಾರಿಕೆಯನ್ನ ಕಂಡು ನಿನ್ನ ಗಂಟಲಲ್ಲಿ ಒಬ್ಬ ಶಾಪಗ್ರಸ್ತ ಗಂಧರ್ವ ಕೂತಿದ್ದಾನೆಂದು ತಮಾಷೆಯಾಗಿ ಆಡಿದ್ದರು. ನಂತರ ಸ್ವತಃ ಕರ್ನಾಟಕ ಸಂಗೀತ ಗಾಯಕಿಯಾಗಿದ್ದ ಅವರ ತಾಯಿ ತಮ್ಮ ಮಗಳಿಗೆ ಹಿಂದೂಸ್ತಾನಿ ಸಂಗೀತವನ್ನು ಕಲಿಸುವ ಸಲುವಾಗಿ ಹುಬ್ಬಳ್ಳಿಗೆ ಸ್ಥಳಾಂತರಗೊಂಡರು. ಅಲ್ಲಿ ಸುಪ್ರಸಿದ್ಧ ಕಿರಾನಾ ಘರಾನ ಗಾಯಕರಾದ ಸವಾಯಿ ಗಂಧರ್ವ ರಾಂಭಾವು ಕುಂದಗೋಳ್ಕರ್ ಅವರ ಶಿಷ್ಯೆಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಹುಬ್ಬಳ್ಳಿಯ ಗುರುನಾಥ್ ಕವಲ್ಗೆ ಅವರನ್ನ ವರಿಸಿದರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಎಚ್ ಎಂ ವಿ ಗ್ರಾಮ್ಫೋನ್ ಕಂಪನಿಯವರ ಆಹ್ವಾನದ ಮೇರೆಗೆ ಮುಂಬೈಗೆ ತೆರಳಿದ ನಂತರ ಗಂಗೂಬಾಯಿ ಅವರ ಸಂಗೀತದ ದಿಗ್ವಿಜಯ ಪ್ರಾರಂಭವಾಯಿತು. ಇವರು ಸಂಗೀತ ಕಚೇರಿಗಳಿಗಾಗಿ ಭಾರತವಲ್ಲದೆ Nepal, Pakistan, America, Canada, German, France ದೇಶಗಳಿಗೂ ಹೋಗಿ ಹಿಂದೂಸ್ತಾನಿ ಸಂಗೀತದ ಸವಿಯನ್ನ ಉಣಬಡಿಸಿದ್ದಾರೆ. ನನ್ನ ಬದುಕಿನ ಹಾಡು ಎಂಬ ಆತ್ಮಚರಿತ್ರೆ ಬರೆದ ಇವರು ಜುಲೈ ಇಪ್ಪತ್ತೊಂದು ಎರಡ್ ಸಾವಿರದ ಒಂಬತ್ತರಂದು ಹುಬ್ಬಳ್ಳಿಯಲ್ಲಿ ಕೊನೆ ಉಸಿರೆಳೆದರು. ತಮ್ಮ ಎರಡೂ ಕಣ್ಣುಗಳನ್ನ ದಾನ ಮಾಡಿ ಸಾವಿನ ನಂತರವೂ ಸಾರ್ಥಕತೆ ಮೆರೆದ ಇಂತಹ ಮೇರು ಸಾಧಕರು ಆಡಿ ಬೆಳೆದ ಮನೆಯ ಪರಿಸ್ಥಿತಿ ನೋಡಿದಾಗ ರಕ್ತ ಕುದಿಯುತ್ತದೆ, ಸರ್ಕಾರಗಳ ಬಗ್ಗೆ ಅಸಹ್ಯ ಹುಟ್ಟುತ್ತದೆ. ಇದು ಕೇವಲ ಒಬ್ಬ ಗಂಗೂಬಾಯಿ ಹಾನಗಲರ ಕಥೆಯಲ್ಲ, ಇದು ಸಾವಿರ ಸಾಧಕರ ಕತೆ. ಅವರ ಬಗ್ಗೆ ಸಮಾಜ, ಸರ್ಕಾರ, ವ್ಯವಸ್ಥೆ ನಿರ್ಲಕ್ಷ್ಯ ವಹಿಸುತ್ತಲೇ ಬಂದಿದೆ. ಮುಂದೆ ಬದಲಾವಣೆಯಾಗುತ್ತದೆ ಎಂಬ ಎಳ್ಳು ಕಾಳಿನಷ್ಟು ಭರವಸೆ ನನಗಿಲ್ಲ.